ಹಾಯ್ ಹಲೋ ನಮಸ್ತೆ. ಫಿಲಮ್ ಇಂಡಸ್ಟ್ರಿನಲ್ಲಿ ಅನೇಕ ಕಲಾವಿದರು ಮಾಡಿರುವಂತಹ ತಪ್ಪಿಗಾಗಿ ಜೈಲಿನಲ್ಲಿ ಇವರು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ದರು ಆ್ಯಂಡ್ ಇನ್ನೂ ಕೂಡ ಇವರು ಅನುಭವಿಸ್ತಲೇ ಇದ್ದಾರೆ. ಸೊ ಅಂಥವರು ಯಾರ್ಯಾರು ಅಂತ ಇದೀಗ ನೋಡೋಣ. ಸೊ ಮೊದಲೇದಾಗಿ ವಿಡಿಯೋನ ನೀವು ಲೈಕ್ ಮಾಡಿರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. Sanjay Dutt nineteen ninety three Mumbai blast case, Govinda slapping a fan case, Dara Singh rape case, Sonali Bendre ಬೇರೆ ರಿಲಿಜಿಯನ್ನ ಹರ್ಟ್ ಮಾಡಿರುವಂಥ ಒಂದು case, Irfan Khan COVID nineteen rules violating, Aryan Khan drug case, Shweta Basu Prasad prostitutional case, Sunil Shetty COVID nineteen rules violated, Rhea Chakraborty murder case, Anupam Kher violating COVID nineteen rules, Rajpal Yadav loan default case, Emraan Hashmi rash driving case, Shiney Ahuja rape case, Shakti Kapoor obscenity case, Vinod Khanna black buck poaching, Raza Murar fake passport case, Mamta Kulkarni drugs trafficking, Salman Khan black buck poaching and hit and run case, Prerna Arora money laundering case, Darshan murder case, Vijay Raj molesting women, Bharti Singh drug case. ಇದಾಗಿತ್ತು ಫಿಲಮ್ ಇಂಡಸ್ಟ್ರಿಯ ಅನೇಕ ಕಲಾವಿದರು ಮಾಡಿರುವಂಥ ಕೆಲವೊಂದು ಕೇಸ್. ಆ್ಯಂಡ್ ನಾನು ಯಾವುದಾದ್ರೂ ಒಂದು ಬಿಟ್ಟಿದ್ರೆ ಸೊ ಕಮೆಂಟ್ ಬಾಕ್ಸಲ್ಲಿ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ ತಿಳಿಸಿ. ಸೊ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.